Hi, hello, welcome back to Jyothi Madhu Kannada vlogs. ತುಂಬ ದಿನಗಳ ನಂತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಸ್ವಲ್ಪ ಪರ್ಸ್ನಲ್ ರೀಸನ್ಸ್ಗಳಿಂದ ನಾನು ಇದು ಮಾಡೋಕ್ಕೆ ಹೋಗಲಿಲ್ಲ, ವೀಡಿಯೋಸ್ಗಳು ಮಾಡೋಕ್ಕೆ ಹೋಗಲಿಲ್ಲ, ಡ್ರಾಪೇ ಮಾಡಿಬಿಟ್ಟಿದ್ದೆ ಯೂಟ್ಯೂಬ್ನ. ಮತ್ತೆ ರೀಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಇವತ್ತು ಸೋಮವಾರದಿಂದನೇ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವತ್ತು ಮನೆ ದೇವ್ರ ವಾರನೂ ಆಗಿರೋದ್ರಿಂದ ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಮನೆ ದೇವ್ರಿಗೆ, ಅದಕ್ಕೆ ಸ್ಟಾರ್ಟೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಂದಂತೂ ಒಂದು ನಾನು ಅಂದ್ಕೊಂಡಿದ್ದು ಆಗೋದೇ ಇಲ್ಲ. ನಾನು ರೆಗ್ಯುಲರಾಗಿ ವೀಡಿಯೋಸ್ಗಳು ಹಾಕಬೇಕು ಅಂತ ಅಂದ್ಕೊತೀನಿ, ಬಟ್ ಆಗಲ್ಲ. ಅದೇನಾದರೂ ಒಂದು ಒಂದು ಮೂಡಿರಲ್ಲ, ಇಲ್ಲಾಂದರೆ ವೀಡಿಯೋಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಇಲ್ಲ ಅಂತಂದರೆ ಏನಾದರೂ ಒಂದೊಂದು ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಅದರಿಂದ ನಾನು ಇಷ್ಟು ದಿನ ನಾನು ಡ್ರಾಪೇ ಮಾಡಿಬಿಟ್ಟಿದ್ದೆ, ಯೂಟ್ಯೂಬ್ ಸಹವಾಸನೇ ಬೇಡ ಅಂತ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟಿದ್ದೆ. ಸೊ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಸೋಮವಾರದಿಂದ ಒಳ್ಳೆ ಎನರ್ಜಿ ತೊಗೊಂಡು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನೈಟ್ ಏನೂ ಕಿಚನ್ ಕ್ಲೀನ್ ಮಾಡದೇ ಇರೋ ಕಾರಣ ಬೆಳಗ್ಗೆ ಇಷ್ಟು ಕೆಲಸ ಆಯಿತು ನನಗೆ. ರೂಮೆಲ್ಲ ನೆನ್ನೆನೇ ಅಂದರೆ ಹಿಂದಿನ ದಿನ ಭಾನುವಾರನೇ ಎಲ್ಲ ಗೂಡಿಸಿ ಒರೆಸಿ ಎಲ್ಲ ಮಾಡ್ಕೊಂಡಿದ್ದ ಕಾರಣ ನಾನು ಬೆಳಗ್ಗೆನೇ ಎದ್ದು ಇದು ಮಾಡ್ಕೊತಾ ಇದ್ದೀನಿ. ಹಾಲು ಅಡುಗೆ ಮನೆ ಅಷ್ಟೇ ಗೂಡಿಸಿ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ನೀಟಾಗಿ ಸಜ್ಜೆ ಎಲ್ಲ ಕ್ಲೀನ್ ಆದಮೇಲೆ ನಾನಿಲ್ಲಿ ಕಸ ಗುಡಿಸ್ಕೊತಾ ಇರೋಂಥದ್ದು. ನೀಟಾಗಿ ಕಸ ಗುಡಿಸಿ ಎಲ್ಲ ಒರೆಸಿ ಮಾಡಿ ಹೋಗಿ ಬರೋಷ್ಟೊತ್ತಿಗಂತೂ ಟಯರ್ಡ್ ಅನ್ನಿಸ್ಬಿಡ್ತು ಫುಲ್ಲುನು. ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ತುಂಬ ದಿನಗಳಾದಮೇಲೆ ವಿಡಿಯೋಸ್ಗಳು ಮಾಡ್ತಾಯಿದ್ದೀನಿ. ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ದರೆ ಹೊಟ್ಟೆಗೆ ಹಾಕ್ಕೊಳ್ಳಿ. ನಮ್ಮ ಝೂಝು ಅಂತೂ ನಮ್ಮ ಜೊತೆನೇ ಎದ್ಬಿಟ್ಟು ಓಡಾಡ್ತಾಯಿದ್ಲು ಆ ಕಡೆಯಿಂದ ಈ ಕಡೆ ಈ ಕಡೆ. ಅವಳು ಬಾಗಿಲು ತೆಗಿತಾರೆ ಅಂತ ಅಂದ್ಬಿಟ್ಟು. ನನಗೆ ನಾಲ್ಕು ಗಂಟೆಯಲ್ಲಿ ಬಾಗಿಲು ತೆಗಿಯೋಕ್ಕೆ ಭಯ, ಇನ್ನು ಯಾರೂ ಎದ್ದೇ ಇರಲ್ಲ, ಫುಲ್ಲು ಕತ್ತಲೆ ಇರುತ್ತೆ. ಒಂದೇ ಒಂದು ಹೋಟ್ಲು ಮಾತ್ರ ಓಪನ್ ಇತ್ತು, ಬಟ್ ಆದರೆ ಆದರೂ ಭಯ ಅಲ್ವಾ, ನಾವು ಮೇಲಿರೋದ್ರಿಂದ ಇಲ್ಲಿ ಗಂಟನೇ ಕಳ್ಳ ಬಂದಿದ್ದ ಒಂದು ಸತಿ. ಅದು ಸ್ಟೋರಿ ನೆಕ್ಸ್ಟ್ ಟೈಮ್ ಹೇಳ್ತೀನಿ, ಕಳ್ಳ ಬಂದಿದ್ದೆಲ್ಲ. ಸೊ ಅದಕ್ಕೆ ನನಗೆ ಫುಲ್ಲು ಭಯ ಆಗಿ ನಾನು ಬಾಗಿಲೇ ತೆಗ್ದಿರಲಿಲ್ಲ. ಆಮೇಲೆ ಆಗೋ ಹೇಗೋ ಮಾಡಿ ಕಸ ಎಲ್ಲ ಗುಡ್ಸಾದ್ಮೇಲೆ ಮಾಪ್ ಹೆಂಗಿದ್ರು ನಾನು ಈಚೆನೇ ಇಟ್ಟಿರ್ತೀನಿ, ಹೇಗೋ ಧೈರ್ಯ ಮಾಡಿ ಎತ್ಕೊಂಡ್ಬಂದೆ ಮಾಪ್ನ ಮಾತ್ರ. ಅದು ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಎತ್ಕೊಂಬಂದಿದ್ದೀನಿ. ವೀಡಿಯೋ ಆನ್ ಮಾಡಿಟ್ಬಿಟ್ಟೆ ಹೋಗಿದ್ದೆ, ಅದಿಲ್ಲಿ ಆ್ಯಡ್ ಮಾಡಲಿಲ್ಲ. ಸೊ ಕಸ ಎಲ್ಲ ಗುಡಿಸಿ ಆದಮೇಲೆ ನಾನು ಇಲ್ಲಿ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಇನ್ನೊಂದೇನಪ್ಪ ಅಂದರೆ ಫುಲ್ಲು ಮ್ಯೂಸಿಕ್ಕೇ ಕೊಟ್ಬಿಡ್ಬೋದು, ಸ್ವಲ್ಪ ಮಾತಾಡಿ ಸ್ವಲ್ಪ ಮ್ಯೂಸಿಕ್ ಕೊಡ್ಬೋದು. ನಂದ್ರಲ್ಲಿ ಏನಾಗ್ತಿದೆ ಅಂತಂದರೆ ಮ್ಯೂಸಿಕ್ ಕೊಟ್ಟಿದ್ದಕ್ಕೆಲ್ಲ ಕಾಪಿರೈಟ್ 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 ಅಂತ ಬರ್ತಾಯಿದೆ. ಸುಮಾರು ನಾನು ಇದು ವಿಡಿಯೋ ಮಾಡೋಕ್ಕೂ ಮುಂಚೆ ಮೂರು ವಿಡಿಯೋಸ್ ಮಾಡಿದ್ದೀನಲ್ಲ, ಅದಕ್ಕೆ ಪೂರ್ತಿ ಕಾಪಿರೈಟ್ ಅನ್ಸ ಅಂತ ಬಂದಿದೆ. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಮ್ಯೂಸಿಕ್ಕೇ ಹಾಕ್ಬಾರ್ದಪ್ಪ ಅಂತ ನಾನು ಓನಾಗಿ ತೆಗ್ದು ಹಾಕಿದ್ರುನು ಅದಕ್ಕೂ ಕಾಪಿರೈಟ್ ಅಂತಲೇ ಹೇಳ್ತವ್ರೆ. ಅದಕ್ಕೆ ಬೇಡವೇ ಬೇಡ, ಈ ಕಾಪಿರೈಟ್ ಸವಾಸನೇ ಬೇಡ ಅಂತ ಅಂದ್ಬಿಟ್ಟು ನಾನು ಫುಲ್ಲು ವಾಯ್ಸ್ ಓವರ್ ಕೊಡೋಣ, ಇಲ್ಲ ಮ್ಯೂಟಾಗಿ ಹಾಗೆ ಕೆಲಸನೇ ಹಂಗೆ ಮಾಡೋದನ್ನು ಹಾಗೆ ನೋಡಲಿ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ನೋಡಿ, ಅಂದರೆ ನನಗೂ ಗೊತ್ತಿಲ್ಲ ಯಾವುದಕ್ಕೆ ಕಾಪಿರೈಟ್ ಬರುತ್ತೆ ಯಾವುದಕ್ಕೆ ಕಾಪಿರೈಟ್ ಬರಲ್ಲ ಅಂತ. ಆದಷ್ಟು ಬೇಗ ಮ್ಯೂಸಿಕ್ಸ್ ಯಾವುದು ಕಾಪಿರೈಟ್ ಬರುತ್ತೋ ಅದನ್ನು ನೋಡಿಕೊಂಡು ನಾನು ಅದನ್ನು ಹಾಕ್ತೀರ. ಕಾಪಿರೈಟ್ ಬರದೇ ಇರೋಂಥ ಮ್ಯೂಸಿಕ್ಗಳನ್ನ ನಾನು ತೆಗ್ದು ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಚೆಕ್ ಮಾಡ್ತೀನಿ ಯಾವ್ಯಾವ ಮ್ಯೂಸಿಕ್ಕಿಗೆ ಕಾಪಿರೈಟ್ ಬರೋದಿಲ್ಲ ಅಂತ ಅಂದ್ಬಿಟ್ಟು. ಸುಮ್ಮನೆ ಚಾನಲ್ ಬ್ಲಾಕ್ ಆಗುತ್ತೆ. ಹಾಗೆ ವ್ಯೂಸು ತುಂಬ ಎಲ್ಲ ಕಮ್ಮಿ ಆಗಿದೆ ಇಲ್ಲಿ. ಸೊ ನಾನು ಮನೆಯೆಲ್ಲ ಗೂಡಿಸಿ ಒರೆಸಿ ಎಲ್ಲ ನೀಟ್ ಮಾಡಿಕೊಂಡು ಈ ಥರ ರೆಡಿ ಆಗಿದ್ದೆ ಇವತ್ತು ಸ್ಯಾರಿ ಹಾಕ್ಕೊಂಡು. ಒಳ್ಳೆ ಕಾಮಿಡಿ ಕ್ಯಾಮ್ರಾ ಸೆಟ್ ಮಾಡೋಕ್ಕೆ ಹೋಗಿ ನಾನು ಎಂಥ ಅವಾಂತರ ಮಾಡಿಕೊಂಡೆ ಅಂದರೆ ಡಬಲ್ ಡಬಲ್ ಕೆಲಸ ಅಂತಾರೆ ಇದಕ್ಕೆ. ನೋಡಿದ್ರಲ್ಲ, ಈಗ ಅದನ್ನೆಲ್ಲ ನೀಟ್ ಮಾಡಿ ನಾನು ಹೊರಟ್ ಹೊರಟ್ವಿ ಮನೆಯಿಂದ. ಯೂನಿವರ್ಸಿಟಿ ಮೇಲೆ ಹೋಗೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಆ ಕಡೆ ಗಿಡ ಗಿಡ ಮರಗಳೆಲ್ಲ ಸ್ವಲ್ಪ ಹಳ್ಳಿ ವೈಬ್ಸೇ ಕೊಡುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಬೆಳ ಬೆಳಗ್ಗೆ ಜೋಶಲ್ಲಿದ್ದರು. ಆಮೇಲೆ ಆಮೇಲೆ ಹೋಗ್ತಾ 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 ಅವ್ರಿಗೂ ಬೋರ್ ಅನ್ನಿಸ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ ಅದು. ಹಾಗೆ ಬಂದ್ವಿ. ಹಾಗೆ ನೋಡ್ತಾ ಇರಿ ವಿಡಿಯೋನ ಕಂಟಿನ್ಯೂ ಆಗಿ. ಹಾಗೆ ಊರಿಗೆ ಬಂದ್ವಿ. ನೋಡ್ತಾ ಇರ್ಬೋದು ನೇಚರೆಲ್ಲ. ನಾನು ಆವಾಗೇ ಹೇಳ್ದಾಗೆ ತುಂಬ ಚೆನ್ನಾಗಿರುತ್ತೆ ನೇಚರ್ಗಳು ನೋಡೋದಕ್ಕೆ. ಹಾಗೆ ನಮ್ಮ ಮನೆಯವರು ಕೂಡ ಹೇಳ್ತಾ ಇರ್ತಾರಲ್ಲ ಈ ಕಡೆ ಆ ಕಡೆ ಅಂತ ಅಂದ್ಬಿಟ್ಟು, ಇದೆಲ್ಲ ಅವರೇ ವಿಡಿಯೋಗಳು ಮಾಡು ಮಾಡು ಅಂತ ಹೇಳಿ ಮಾಡಿಸಿದ್ದು. ನನಗಂತೂ ತುಂಬ ಖುಷಿ ಆಗುತ್ತೆ ಅವ್ರು ಹಾಗೆ ಹೇಳ್ಬೇಕಾದ್ರೆ. ಕೆಲವ್ರಾದರೆ ರೇಗ್ಬಿಡ್ತಾರೆ, ಏನು ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು. ಇನ್ನು ಕೆಲವ್ರು ಸಪೋರ್ಟ್ ಮಾಡೋರು ಇರ್ತಾರೆ. ಹಾಗೆ ನನ್ನ ನಮ್ಮ ಮನೆಯವರು ಕೂಡ ಈ ಥರದ್ದೆಲ್ಲ ವಿಡಿಯೋ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ನೆಕ್ಸ್ಟ್ ಇಲ್ಲಿ ಈ ಕಡೆ ಎಲ್ಲ ತೋರಿಸು ಅಂತೆಲ್ಲ ನೀಟಾಗಿ ಹೇಳ್ಕೊಡ್ತಾಯಿದ್ರು. ನೋಡಿ, ಹಾಗೆ ಶರ್ಟ್ ಎಲ್ಲ ಚೇಂಜ್, ಟೀ ಶರ್ಟ್ ಹಾಕ್ಕೊಂಡಿರ್ತಾರೆ. ಹತ್ತತ್ರ ದೇವಸ್ಥಾನ ಆಯಿತು, ನಾವೆಲ್ಲರೂ ಹತ್ತತ್ರ ಹೋಗ್ಬೇಕಾದ್ರೆ ಅವ್ರು ಶರ್ಟ್ ಹಾಕ್ಕೊಳ್ಳೋದು ಅದೊಂದು ಅದೊಂದು ಅಭ್ಯಾಸ ಇದೆ. ಯಾಕೆಂದರೆ ಇಲ್ಲಿಂದನೇ ಮನೆಯಿಂದನೇ ರೆಡಿಯಾಗಿ ಶರ್ಟೆಲ್ಲ ಹಾಕ್ಕೊಂಡು ಹೋದರೆ ಶರ್ಟೆಲ್ಲ ಹಾಳಾಗುತ್ತೆ, ಬೆವರು ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಆ ಥರ ಮಾಡ್ತಾರೆ. ಹಾಗೆ ಇಲ್ಲಿ ದಂಡದ ಮಾರಮ್ಮನ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ ಇದು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಇದನ್ನು ಕ್ಯಾಪ್ಚರ್ ಮಾಡು ಅಂತ ಹೇಳ್ಬಿಟ್ಟು. ಆಮೇಲೆ ಅವರನ್ನೇ ಆ ಕಡೆ ಈ ಕಡೆ ಎಲ್ಲ ತೋರಿಸ್ತಾಯಿದ್ರು, ಈ ಕಡೆ ನೋಡು, ಆ ಕಡೆ ಎಲ್ಲ ವೀಡಿಯೋ ಮಾಡ್ಕೋ ಅಂತ ಅಂದ್ಬಿಟ್ಟು. ನನಗಂತೂ ಈ ಪ್ಲೇಸ್ ನೋಡೋದಕ್ಕೆ ತುಂಬ ಅಂದರೆ ರಿಯಲಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ಟೈಮ್ ಇದ್ದಿದ್ದರೆ ನಿಜವಾಗೂ ಹೋಗಿ ಒಂದೊಂದು ಫೋಟೋಸ್ ತೊಗೊಂಬರ್ಬೋದಾಗಿತ್ತು, ಟೈಮ್ ಇದ್ದಿರಲಿಲ್ಲ. ಹಾಗೆ ಇದು ಮುದ್ಗೆರೆ ಅಂತ ಹೇಳ್ತಾರೆ, ಮಳವಳ್ಳಿ ಮುದ್ಗೆರೆ ಅಂತ ಅಂದ್ಬಿಟ್ಟು. ಇಲ್ಲಿ ಒಂದು ಸತಿನೂ ನೀರು ಬತ್ತಿದ್ದೇ ಇಲ್ಲ ಅಂತ ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ಒಂದು ಸತಿನೂ ನೀರು ಏನಂತಾರೆ ಅದು, ನೀರಿಲ್ಲದೆ ಇರೋಂಗೆ ಇಲ್ಲ ಅಂತೆ ಅದು. ಎನಿ ಟೈಮ್ ನೀರಿರುತ್ತೆ. ಅಲ್ಲಿ ಮೀನು ಹಿಡಿಯೋದು ಫ್ರೆಶ್ಶಾಗಿ, ಹಾಗೆ ಇದೆಲ್ಲ ತಾವರೆ ಹೂವು ಕೀಳೋದು ಇದೆಲ್ಲ ಮಾಡ್ತಾಯಿರ್ತಾರೆ. ತಾವರೆ ಹೂವು ಜಾಸ್ತಿ ಅಲ್ಲಿ, ಕೆಸರು ನೀರದು. ಹಾಗೆ ಇದು ಬಂದು ಪುರಿಗಾಲಿ ನಮ್ಮ ಮನೆ ದೇವರು ಪಾತಾಳೇಶ್ವರ. ತಲಕಾಡಲ್ಲಿ ಇರೋದು ಒರ್ಜಿನಲ್ ಟೆಂಪಲ್ಲು. ಅದು ವರ್ಷಕ್ಕೊಂದು ಸತಿ ಓಪನ್ ಆಗುತ್ತೆ ಅಲ್ವ, ಕಾರ್ತಿಕದಲ್ಲಿ ಇದೆಲ್ಲ ಮನೆ ದೇವ್ರಿಗೆ ಏನೇನೋ ಹರಕೆ ಹೊತ್ಕೊಂಡಿರ್ತೀವಿ, ಏನೇನೋ ಮಾಡೋದಿರ್ತೀವಲ್ವ, ಅದೆಲ್ಲ ಇಲ್ಲೇ ತೀರಿಸ್ಕೊಳ್ಳೋದು ಪುರಿಗಾಲಿ ಮೇನ್ ಟೆಂಪಲಲ್ಲಿ ಬಂದು. ದೇವಸ್ಥಾನದ ಒಳಗಡೆ ನನಗೆ ಯಾವುದೇ ರೀತಿ ಗರ್ಭಗುಡಿ ಒಳಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಪೂಜೆ ಸಾಮಾನೆಲ್ಲ ಜೋಡಿಸ್ಕೊತಾ ಇದ್ದಿದ್ದ ಕಾರಣ. ಆಚೆ ಬಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಒಂದು ಹತ್ತು ನಿಮಿಷ ಇರು ಬರ್ತೀನಿ ಅಂತ ಹೇಳ್ಬಿಟ್ಟು ಪುನಃ ಗರ್ಭಗುಡಿ ಒಳಗಡೆ ಹೋಗ್ತಿದ್ದಾರೆ. ಅಂದರೆ ದೇವಸ್ಥಾನದಲ್ಲಿ ಅರ್ಚಕರನ್ನೇನೋ ಮಾತಾಡ್ಸೋಕ್ಕೆ ಅಂತ ಹೋಗ್ತಿದ್ರು ಅನ್ಸುತ್ತೆ. ಅವ್ರು ಒಳಗಡೆ ಹೋಗಿ ಬರೋಷ್ಟೊತ್ತಿಗೆ ನಾನೊಂದಷ್ಟು ವೀಡಿಯೋ ಮಾಡಿಕೊಂಡೆ. ಪ್ರಶಾಂತವಾಗಿತ್ತು ಪ್ಲೇಸ್ ಮಾತ್ರ, ತುಂಬ ನೆಮ್ಮದಿಯಾಗಿತ್ತು. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಊರ ಕಡೆಗೆ ಹೊರಟ್ವಿ. ನಾನು ಊರ ಕಡೆಗೆ ಹೊರಟಿದ್ದು, ಊರಿಗೆ ಹೋಗಿದ್ದು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ನಾವು ಊರಲ್ಲಿ ಜಾಸ್ತಿ ಹೊತ್ತು ಇದ್ದೇ ಇರಲಿಲ್ಲ ಈ ಸತಿ. ಹೋದೋ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಎದ್ದು ಬಂದುಬಿಟ್ಟು. ಹಾಗೆ ಮಳವಳ್ಳಿ ಕೋಟೆ ಬೀದಿಗೆ ಬಂದು ಇಲ್ಲಿ ನಮ್ಮ ಮನೆಯವ್ರಿಗೆ ಗೊತ್ತಿರೋರು ಒಂದು ಅಂಗಡಿ ಇದೆ, ರೇಷನ್ ಅಂಗಡಿ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಮಟನ್ ಸಾಂಬಾರು ಪೌಡ್ರು ಖಾಲಿ ಆಗಿಬಿಟ್ಟಿತ್ತು ಮನೇಲಿ, ಅದರದ್ದು ಕಟ್ಟಿಸ್ಕೊತೀನಿ ಹಂಗೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ನಮ್ಮ ಮನೆಯವರು. ಹಾಂ, ಕಟ್ಟಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಅದೇ ಆರಾಮಾಗೆ ಇದು ಮಾಡ್ಬೋದು. ಅಂದರೆ ಇಲ್ಲಿ ಬೆಂಗಳೂರಲ್ಲಾದರೆ ಸ್ವಲ್ಪ ಕಷ್ಟ, ನಾವೇ ಹೇಳಬೇಕು ಇಷ್ಟಿಷ್ಟು ಇಷ್ಟಿಷ್ಟು ಹಾಕ್ರಿ, ಇಷ್ಟು ಗ್ರಾಮ್ ಹಾಕ್ರಿ, ಇಷ್ಟು ಕೆ ಜಿ ಹಾಕ್ರಿ ಅಂತ ನಾವೇ ಹೇಳಬೇಕು. ಅದೇ ಈ ಥರ ಇಲ್ಲೂ ಯಶವಂತಪುರಲ್ಲೆಲ್ಲ ಕಟ್ಕೊಡ್ತಾರಂತೆ ಹೇಳ್ಬಿಟ್ರೆ, ಆದರೆ ನನಗಷ್ಟು ಗೊತ್ತಿಲ್ಲ. ನಾನು ನೋಡಿರೋ ಪ್ರಕಾರ ಇಲ್ಲಿ ಎಲ್ಲ ಹೇಳಬೇಕು, ಅಲ್ಲಿ ಸುಮ್ಮನೆ ಹೇಳಿಬಿಟ್ರೆ ಕಟ್ತಾರೆ. ಅದು ನಮ್ಮ ಮನೆಯವ್ರಿಗೆ ಗೊತ್ತಿರೋರು ಅಂಗಡಿ ಅಂತೆ, ಅದು ಅವ್ರ ಫ್ರೆಂಡ್ ಅಂದ್ಕೊತೀನಿ, ಇಲ್ಲಾಂದರೆ ಗೊತ್ತಿಲ್ಲ ನನಗೆ. ಅವ್ರ ಹತ್ರ ಮಾತಾಡ್ಕೊಂಡು ಹಾಗೆ ಮಟನ್ ಸಾಂಬಾರು ಪುಡಿ ಕಟ್ಟಿಸ್ಕೊಂಡು ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ನಾನು ಬರೋದೆಲ್ಲ ವೀಡಿಯೋ ಏನು ಮಾಡ್ಕೊಳ್ಳೋದೇ ಬೇಡ ಅಂತ ಅಂದ್ಕೊಂಡಿದ್ದೆ, ಏನು ಈ ಕಡೆಯಿಂದ ಹೋಗಿದ್ದು ರೂಟೇ ಆ ಕಡೆಯಿಂದನೂ ತೋರಿಸೋದು ಅಂತ ಅಂದ್ಬಿಟ್ಟು. ಆದರೆ ಮಳೇಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ರೋಡು. ಸೊ ಆ ಕಡೆಯಿಂದ ಈ ಕಡೆಯಿಂದ ಹೋಗ್ತಾ ಬರೀ ಮೋಡ ಮುಚ್ಕೊಂಡಿತ್ತು, ಆ ಕಡೆಯಿಂದ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ. ನೋಡಿ, ಇವಾಗೊಂದು ಕಾರ್ ಪಾಸ್ ಆಗುತ್ತೆ, ಅದೇ ಅಲ್ಲಿ ಮುಂದೆ ಹೋಗ್ತಿರೋ ಕಾರೇನೆ ಆಕ್ಸಿಡೆಂಟ್ ಆಗಿದ್ದು ಅಂತ ಅಂದ್ಕೊತೀನಿ. ಅದು ವಿಡಿಯೋ ಕ್ಯಾಪ್ಚರೇ ಆಗಲಿಲ್ಲ, ಮಾಡಿಕೊಂಡೆ ಬಟ್ ಆಗಲಿಲ್ಲ. ಒಂದು ತುಂಬ ರ್ಯಾಶಾಗಿ ಓಡಿಸ್ತಾ ಇರೋದ್ರಿಂದ ಮೂರು ಪಲ್ಟಿ ಏನೋ ಹೊಡೆದಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವ್ರು. ನಂಗೆ ಗೊತ್ತಿಲ್ಲ. ಫುಲ್ಲು ಮುಂದ್ಗಡೆದೆಲ್ಲ ಇದು ಬಂದುಬಿಟ್ಟಿತ್ತು, ಏನಂತಾರೆ ಬಂಪರೆಲ್ಲ ಕೆಳಗಡೆ ಬಿದ್ದಿತ್ತು. ಮಳೆಯಲ್ಲಿ ತುಂಬ ರ್ಯಾಶಾಗಿ ಓಡಿಸೋದು ತುಂಬಾ ತಪ್ಪು. ಹೇಗೋ ನಿಮ್ಮ ಸೇಫ್ಟಿಲಿ ನೀವು ಓಡಿಸ್ಕೊಂಡು ನೆಮ್ಮದಿಯಾಗಿ ಊರ ಕಡೆ ಎಲ್ಲ ಮಳೆ ಬಂದಾಗ ನೋಡಿಕೊಂಡು ವಾಪಸ್ ಬಂದು ಬೆಂಗಳೂರು ಸೇರ್ಕೊಳ್ಳಿ ಹುಷಾರಾಗಿ ಅಂತ ಹೇಳ್ತೀನಿ ಅಷ್ಟೆ. ಆಮೇಲೆ ನಾನು ಮನೆಗೆ ಬಂದು ಸ್ವಲ್ಪ ಹೊತ್ತು ಫುಲ್ಲು ರೆಸ್ಟ್ ಮಾಡಿ ಕಾಫಿ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕೂತಿದ್ದು ಅಡುಗೆ ಎಲ್ಲ ಮಾಡಿ ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ ಇಲ್ಲಿ. ಊಟ ಮಾಡಿಬಿಟ್ಟು ಮನಿಕೊಳ್ಳೋದಷ್ಟೇ. ತುಂಬ ದಿನಗಳ ನಂತರ ವಿಡಿಯೋ ಮತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸ್ ಓವರ್ ಅಂತೂ ನಿಜವಾಗೂ ಏನೇನು ಮಾತಾಡಿದ್ದೀನಿ ಅಂತ ನನಗೆ ಒಂದೊಂದು ಅರ್ಥ ಆಗ್ತಾಯಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಇನ್ಮೇಲೆ ಡೈಲಿ ಬರುತ್ತೆ. ಒಂದು ನಿಮಿಷ ಆದರೂ ಪರವಾಗಿಲ್ಲ, ಎರಡು ನಿಮಿಷ ಆದರೂ ಪರವಾಗಿಲ್ಲ, ಡೈಲಿ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಇಲ್ಲ ಶಾರ್ಟ್ಸಲ್ಲಾದರೂ ಅಪ್ಲೋಡ್ ಆಗ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಸ್ಗಳು ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಹೋಗಿ ಬರ್ತೀನಿ. ಬಾಯ್ ಬಾಯ್.